ಕಾಂತಾರ ಚಿತ್ರದ ಯಶಸ್ಸಿನ ಹಿಂದಿರುವ ಪಂಜುರ್ಲಿ ದೈವಗಳ ಜನ್ಮಾದರ್ಶಗಳ ರಹಸ್ಯ ಕೇಳಬಯಸಿದ ತುಳುನಾಡ ವರ್ಧಮಾನ ಋಷಿಗಳ ಕುತೂಹಲ ಕೆರಳಿಸಿದ ಭಗವಾನ್ ಶ್ರೀ ಕೃಷ್ಣ ಹೇಳಿದ ರಸವತ್ತಾದ ಕಥಾ ಸಂದೇಶದ ಸಾರವೇ ಇಂದಿನ ಕಾಂತಾರ ಯಶಸ್ಸಿನ ಪಂಜುರ್ಲಿ ದೈವ ರಹಸ್ಯ ಎಂಬ ವಿಡಿಯೋ ಕೊನೆಯವರೆಗೂ ಆಲಿಸಿ ದೈವಕೃಪೆಗೆ ಪಾತ್ರರಾಗುವಿರಿ ಎಂದು ಆಶಿಸುತ್ತೇವೆ.
ಕಾಂತಾರ ಚಿತ್ರದ ಯಶಸ್ಸಿನ ಪಂಜುರ್ಲಿ ದೈವಗಳ ಜನ್ಮಾದರ್ಶಗಳ ಕೇಳಬಯಸಿದ ತುಳುನಾಡ ವರ್ತಮಾನ ಋಷಿಗಳ ಕುತೂಹಲ ಕೆರಳಿಸಿದ ಕೃಷ್ಣ ಹೇಳಿದ ಸಂದೇಶದ ಸಾರವೇ ಇಂದಿನ ಕಾಂತಾರ ಯಶಸ್ಸಿನ ದೈವ ರಹಸ್ಯ ಎಂಬ ವಿಡಿಯೋ ಕೊನೆಯವರೆಗೂ ಆಲಿಸಿ ದೈವಕೃಪೆಗೆ ಪಾತ್ರರಾಗುವಿರಿ ಆಶಿಸುತ್ತೇವೆ.
ಪರಶುರಾಮ ಕ್ಷೇತ್ರದ ತಟದಲ್ಲಿ ನೇತ್ರಾವತಿ ನದಿಯ ದಡದಲ್ಲಿರುವ ಋಷಿ ವರ್ಧಮಾನರ ಪ್ರಶಾಂತ ಆಶ್ರಮ.
ಪರಶುರಾಮ ಕ್ಷೇತ್ರದ ತಟದಲ್ಲಿ ನೇತ್ರಾವತಿ ಋಷಿ ಪ್ರಶಾಂತ ಆಶ್ರಮ.
ಸೂರ್ಯಾಸ್ತದ ಹೊತ್ತು ಯಜ್ಞದ ಅಗ್ನಿಯ ಹೊಗೆಯು ವಾತಾವರಣದಲ್ಲಿ ಪವಿತ್ರ ಸುಗಂಧವನ್ನು ಹರಡುತ್ತಿದೆ.
ಸೂರ್ಯಾಸ್ತದ ಹೊತ್ತು ಯಜ್ಞದ ಅಗ್ನಿಯ ಹೊಗೆಯು ವಾತಾವರಣದಲ್ಲಿ ಪವಿತ್ರ ಸುಗಂಧವನ್ನು ಹರಡುತ್ತಿದೆ.
ದ್ವಾರಕೆಯಿಂದ ದೀರ್ಘ ಪ್ರವಾಸದಲ್ಲಿದ್ದ ಭಗವಾನ್ ಶ್ರೀಕೃಷ್ಣನು ತನ್ನ ದಿವ್ಯ ತೇಜಸ್ಸಿನಿಂದ ಆಶ್ರಮವನ್ನು ಬೆಳಗುತ್ತಾ ಋಷಿ ವರ್ಧಮಾನರ ಕುಟೀರಕ್ಕೆ ಆಗಮಿಸಿದನು.
ದ್ವಾರಕೆಯಿಂದ ದೀರ್ಘ ಪ್ರವಾಸದ ಭಗವಾನ್ ಶ್ರೀಕೃಷ್ಣನು ತನ್ನ ದಿವ್ಯ ತೇಜಸ್ಸಿನಿಂದ ಆಶ್ರಮವನ್ನು ಬೆಳಗುತ್ತಾ ಋಷಿ ವರ್ಧಮಾನರ ಆಗಮಿಸಿದನು.
ಋಷಿಗಳು ಜ್ಞಾನದ ಶಿಖರದಲ್ಲಿದ್ದರೂ ಜಗನ್ನಾಥನ ಆಗಮನದಿಂದ ವಿನೀತರಾಗಿ ಅವನ ಪಾದಗಳಿಗೆರಗಿ ಸ್ವಾಗತಿಸಿದರು.
ಋಷಿಗಳು ಜ್ಞಾನದ ಶಿಖರದಲ್ಲಿದ್ದರು. ಜಗನ್ನಾಥನ ಆಗಮನದಿಂದ ವಿನೀತರಾಗಿ ಅವನ ಪಾದಗಳಿಗೆ ಸ್ವಾಗತಿಸಿದರು.
ಋಷಿ ವರ್ಧಮಾನರು ವಿನಯಪೂರ್ವಕವಾಗಿ, ವಾಸುದೇವ ಜಗದ್ಗುರು, ನಿಮ್ಮ ಪಾದಸ್ಪರ್ಶದಿಂದ ಈ ಆಶ್ರಮ ಪಾವನವಾಯಿತು.
ಋಷಿ ವರ್ಧಮಾನರು ವಿನಯಪೂರ್ವಕವಾಗಿ, ವಾಸುದೇವ ಜಗದ್ಗುರು, ನಿಮ್ಮ ಪಾದಸ್ಪರ್ಶದಿಂದ ಈ ಆಶ್ರಮ ಪಾವನವಾಯಿತು.
ನನ್ನ ಯಾವ ಜನ್ಮದ ಪುಣ್ಯವೋ ಸಾಕ್ಷಾತ್ ಪರಬ್ರಹ್ಮವೇ ನನ್ನ ಅತಿಥಿಯಾಗಿ ಬಂದಿದ್ದಾರೆ.
ನನ್ನ ಯಾವ ಜನ್ಮದ ಪುಣ್ಯವೋ ಪರಬ್ರಹ್ಮವೇ ನನ್ನ ಅತಿಥಿಯಾಗಿ ಬಂದಿದ್ದಾರೆ.
ದಯಮಾಡಿ ಆಸೀನರಾಗಿ ನನ್ನ ಸಂದೇಹದ ಕತ್ತಲನ್ನು ನಿಮ್ಮ ಜ್ಞಾನದ ಬೆಳಕಿನಿಂದ ದೂರ ಮಾಡಿ ಎಂದಾಗ ಭಗವಾನ್ ಶ್ರೀಕೃಷ್ಣನ ಮುಖದಲ್ಲಿ ಎಂದಿನಂತೆ ಸೌಮ್ಯ ನಗೆಯೊಂದಿಗೆ, ಋಷಿ ವರ್ಧಮಾನರೇ, ನಿಮ್ಮ ತಪಸ್ಸು ಮತ್ತು ಜ್ಞಾನದ ಕೀರ್ತಿಯು ದ್ವಾರಕೆಯವರೆಗೂ ಹಬ್ಬಿದೆ.
ದಯಮಾಡಿ ಆಸೀನರಾಗಿ ನನ್ನ ಸಂದೇಹದ ಕತ್ತಲನ್ನು ನಿಮ್ಮ ಜ್ಞಾನದ ಬೆಳಕಿನಿಂದ ದೂರ ಮಾಡಿ ಎಂದಾಗ ಭಗವಾನ್ ಶ್ರೀಕೃಷ್ಣನ ಮುಖದಲ್ಲಿ ಸೌಮ್ಯ ನಗೆಯೊಂದಿಗೆ, ಋಷಿ ವರ್ಧಮಾನರೇ, ನಿಮ್ಮ ತಪಸ್ಸು ಮತ್ತು ಜ್ಞಾನದ ಕೀರ್ತಿ ದ್ವಾರಕೆಯವರೆಗೂ ಹಬ್ಬಿದೆ.
ನಿಮ್ಮಂತಹ ಜ್ಞಾನಿಗಳ ಸಂದೇಹಗಳು ಲೋಕ ಕಲ್ಯಾಣಕ್ಕಾಗಿಯೇ ಹುಟ್ಟುತ್ತವೆ.
ನಿಮ್ಮಂತಹ ಜ್ಞಾನಿಗಳ ಸಂದೇಹಗಳು ಲೋಕ ಕಲ್ಯಾಣಕ್ಕಾಗಿಯೇ ಹುಟ್ಟುತ್ತವೆ.
ಕೇಳಿ, ನಿಮ್ಮ ಮನದಲ್ಲಿ ಯಾವ ಪ್ರಶ್ನೆಯು ಮಂಥನ ನಡೆಸುತ್ತಿದೆ?
ಕೇಳಿ, ನಿಮ್ಮ ಮನದಲ್ಲಿ ಯಾವ ಮಂಥನ ನಡೆಸುತ್ತಿದೆ?
ಆಗ ಋಷಿ ವರ್ಧಮಾನರು, ಮಧುಸೂದನ, ನಾನು ವೇದ ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿದ್ದೇನೆ.
ಋಷಿ ವರ್ಧಮಾನರು, ಮಧುಸೂದನ, ನಾನು ವೇದ ಉಪನಿಷತ್ತು ಅಧ್ಯಯನ ಮಾಡಿದ್ದೇನೆ.
ನಿಮ್ಮ ಗೀತಸಾರವನ್ನು ಅರಿಯಲು ಯತ್ನಿಸಿದ್ದೇನೆ.
ನಿಮ್ಮ ಗೀತಸಾರವನ್ನು ಅರಿಯಲು ಯತ್ನಿಸಿದ್ದೇನೆ.
ಸಾತ್ವಿಕ ಪೂಜೆ, ಯಜ್ಞ ಯಾಗಾದಿಗಳ ಮೂಲಕ ಮೋಕ್ಷವನ್ನು ಹೊಂದುವ ಮಾರ್ಗವನ್ನು ಅರಿತಿದ್ದೇನೆ.
ಸಾತ್ವಿಕ ಪೂಜೆ ಯಾಗಾದಿಗಳ ಮೂಲಕ ಮೋಕ್ಷವನ್ನು ಹೊಂದುವ ಮಾರ್ಗವನ್ನು ಅರಿತಿದ್ದೇನೆ.
ಆದರೆ ನಾನು ಹುಟ್ಟಿ ಬೆಳೆದ ಈ ತುಳುನಾಡಿನಲ್ಲಿ ನನ್ನ ಜನ ಪೂಜಿಸುವ ಶಕ್ತಿಗಳ ರೂಪವೇ ವಿಚಿತ್ರವಾಗಿದೆ.
ಆದರೆ ನಾನು ಹುಟ್ಟಿ ತುಳುನಾಡಿನಲ್ಲಿ ನನ್ನ ಜನ ಪೂಜಿಸುವ ಶಕ್ತಿಗಳ ರೂಪ ವಿಚಿತ್ರವಾಗಿದೆ.
ಅವರು ಉಗ್ರ ರೂಪದ ರಕ್ತವನ್ನು ಬಯಸುವ, ಆವೇಶದಿಂದ ನರ್ತಿಸುವ ದೈವಗಳನ್ನು ಆರಾಧಿಸುತ್ತಾರೆ.
ಅವರು ಉಗ್ರ ರೂಪದ ರಕ್ತವನ್ನು ಬಯಸುವ ಆವೇಶದಿಂದ ದೈವಗಳನ್ನು ಆರಾಧಿಸುತ್ತಾರೆ.
ಈ ದೈವಗಳ ಕಥೆಗಳು ಕೈಲಾಸ, ವೈಕುಂಠಗಳ ದಿವ್ಯ ಲೀಲೆಗಳಂತಿಲ್ಲ.
ಈ ದೈವಗಳ ಕಥೆಗಳು ಕೈಲಾಸ ದಿವ್ಯ ಲೀಲೆಗಳಂತಿಲ್ಲ.
ಅವು ಕೋಪ, ಸೇಡು, ಪ್ರೀತಿ, ವಚನಬದ್ಧತೆಯಂತಹ ಲೌಕಿಕ ಭಾವನೆಗಳಿಂದ ಹುಟ್ಟಿದಂತೆ ಕಾಣುತ್ತವೆ.
ಅವು ಕೋಪ, ಸೇಡು, ಪ್ರೀತಿ, ವಚನಬದ್ಧತೆಯಂತಹ ಲೌಕಿಕ ಭಾವನೆಗಳಿಂದ ಹುಟ್ಟಿದಂತೆ ಕಾಣುತ್ತವೆ.
ಅದರಲ್ಲೂ ಪಂಜುರ್ಲಿ ಎಂಬುದು ದೈವ, ಒಂದು ವರಹ ರೂಪ.
ಅದರಲ್ಲಿ ಪಂಜುರ್ಲಿ ಎಂಬುದು ದೈವ, ಒಂದು ವರಹ ರೂಪ.
ಅದರ ಆರಾಧನೆಯಲ್ಲಿ ಒಂದು ಪ್ರಚಂಡ ಶಕ್ತಿ ಇದೆ.
ಅದರ ಆರಾಧನೆಯಲ್ಲಿ ಒಂದು ಪ್ರಚಂಡ ಶಕ್ತಿ ಇದೆ.
ಜ್ಞಾನ ಮಾರ್ಗಕ್ಕೂ ಈ ಉಗ್ರ ಆರಾಧನೆಗೂ ಇರುವ ಸಂಬಂಧವೇನು?
ಜ್ಞಾನ ಮಾರ್ಗಕ್ಕೂ ಉಗ್ರ ಆರಾಧನೆಗೂ ಇರುವ ಸಂಬಂಧವೇನು?
ಈ ದೈವಗಳ ಹಿಂದಿರುವ ಮರ್ಮವೇನು?
ಈ ದೈವಗಳ ಮರ್ಮವೇನು?
ದಯವಿಟ್ಟು ತಿಳಿಸು ಪ್ರಭು ಎಂದರು.
ದಯವಿಟ್ಟು ತಿಳಿಸು ಪ್ರಭು ಎಂದರು.
ಸ್ನೇಹಿತರೆ, ಪಂಜುರ್ಲಿ ದೈವದ ಈ ಸ್ವಾರಸ್ಯಕರ ಕಥನ ಆಲಿಸುವ ಮೊದಲು ಯಾರೆಲ್ಲ MJ Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ.
ಸ್ನೇಹಿತರೆ, ಪಂಜುರ್ಲಿ ಈ ಸ್ವಾರಸ್ಯಕರ ಆಲಿಸುವ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಲೈಕ್ ಕೊಡುವುದನ್ನು ಮರೆಯದಿರಿ.
ಬನ್ನಿ, ಈಗ ಕಥೆಯನ್ನು ಮುಂದುವರಿಸೋಣ.
ಬನ್ನಿ, ಈಗ ಮುಂದುವರಿಸೋಣ.
ಭಗವಾನ್ ಶ್ರೀಕೃಷ್ಣನು ಕಣ್ಣು ಮುಚ್ಚಿ ಒಂದು ಕ್ಷಣ ಧ್ಯಾನಿಸಿ ನಂತರ ಋಷಿ ವರ್ಧಮಾನರ ಕಣ್ಣುಗಳನ್ನೇ ನೇರವಾಗಿ ನೋಡುತ್ತಾ ಮಾತನಾಡಲು ಆರಂಭಿಸಿದನು.
ಭಗವಾನ್ ಶ್ರೀಕೃಷ್ಣನು ಕಣ್ಣು ಮುಚ್ಚಿ ಕ್ಷಣ ಧ್ಯಾನಿಸಿ ನಂತರ ಋಷಿ ವರ್ಧಮಾನರ ನೇರವಾಗಿ ಮಾತನಾಡಲು ಆರಂಭಿಸಿದನು.
ಮಹರ್ಷಿಗಳೇ, ನಿಮ್ಮ ಪ್ರಶ್ನೆ ಅತ್ಯಂತ ಸೂಕ್ಷ್ಮವಾದದ್ದು.
ನಿಮ್ಮ ಪ್ರಶ್ನೆ ಸೂಕ್ಷ್ಮವಾದದ್ದು.
ಧರ್ಮದ ಬೇರುಗಳು ಎಷ್ಟು ಆಳವಾಗಿವೆಯೋ ಅದರ ರೂಪಗಳು ಅಷ್ಟೇ ವೈವಿಧ್ಯಮಯ.
ಧರ್ಮದ ಬೇರುಗಳು ಆಳವಾಗಿವೆಯೋ ಅದರ ರೂಪಗಳು ಅಷ್ಟೇ ವೈವಿಧ್ಯಮಯ.
ಚೈತನ್ಯ ಒಂದೇ, ಆದರೆ ಅದರ ಪ್ರಕಟಣೆಗಳು ಅನೇಕ.
ಚೈತನ್ಯ ಒಂದೇ, ಆದರೆ ಅದರ ಪ್ರಕಟಣೆಗಳು ಅನೇಕ.
ಸೃಷ್ಟಿಯ ಸಮತೋಲನಕ್ಕಾಗಿ ನನ್ನ ಶಕ್ತಿಯು ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬ ಮೂರು ಗುಣಗಳಲ್ಲಿ ವ್ಯಕ್ತವಾಗುತ್ತದೆ.
ಸೃಷ್ಟಿಯ ಸಮತೋಲನಕ್ಕಾಗಿ ನನ್ನ ಶಕ್ತಿಯು ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬ ಮೂರು ಗುಣಗಳಲ್ಲಿ ವ್ಯಕ್ತವಾಗುತ್ತದೆ.
ನೀವು ಪೂಜಿಸುವ ವೇದೋಕ್ತ ದೇವತೆಗಳು ಹೆಚ್ಚಾಗಿ ಸತ್ವಗುಣ ಪ್ರಧಾನರು.
ನೀವು ಪೂಜಿಸುವ ವೇದೋಕ್ತ ದೇವತೆಗಳು ಹೆಚ್ಚಾಗಿ ಸತ್ವಗುಣ ಪ್ರಧಾನರು.
ಅವರು ಯಜ್ಞದ ಹವಿಸ್ಸನ್ನು ಸ್ವೀಕರಿಸಿ ಜಗತ್ತಿಗೆ ಶಾಂತಿ, ಜ್ಞಾನ, ಮೋಕ್ಷವನ್ನು ಕರುಣಿಸುತ್ತಾರೆ.
ಅವರು ಯಜ್ಞದ ಹವಿಸ್ಸನ್ನು ಸ್ವೀಕರಿಸಿ ಜಗತ್ತಿಗೆ ಶಾಂತಿ, ಜ್ಞಾನ, ಮೋಕ್ಷವನ್ನು ಕರುಣಿಸುತ್ತಾರೆ.
ಆದರೆ ಭೂಮಿಯ ಮೇಲಿನ ಲೌಕಿಕ ವ್ಯವಹಾರಗಳು, ಜನರ ದೈನಂದಿನ ಬದುಕು, ಪ್ರಕೃತಿಯೊಂದಿಗಿನ ಅವರ ಸಂಘರ್ಷ ಇವೆಲ್ಲವೂ ರಜೋಗುಣ ಮತ್ತು ತಮೋಗುಣಗಳಿಂದ ಪ್ರೇರಿತವಾಗಿರುತ್ತವೆ.
ಆದರೆ ಭೂಮಿಯ ಮೇಲಿನ ಲೌಕಿಕ ವ್ಯವಹಾರ, ಜನರ ದೈನಂದಿನ ಬದುಕು, ಪ್ರಕೃತಿಯೊಂದಿಗೆ ಅವರ ಸಂಘರ್ಷ ಇವೆಲ್ಲವೂ ರಜೋಗುಣ ತಮೋಗುಣಗಳಿಂದ ಪ್ರೇರಿತವಾಗಿರುತ್ತವೆ.
ಈ ಗುಣಗಳನ್ನು ನಿಯಂತ್ರಿಸಲು ಆಯಾ ಗುಣಗಳಿಗೆ ಸ್ಪಂದಿಸುವ ದೈವಿಕ ಶಕ್ತಿಗಳೇ ಬೇಕು.
ಈ ಗುಣಗಳನ್ನು ನಿಯಂತ್ರಿಸಲು ಆಯಾ ಗುಣಗಳಿಗೆ ಶಕ್ತಿಗಳೇ ಬೇಕು.
ನಿಮ್ಮ ನಾಡಿನ ದೈವಗಳು ಅಂತಹವೇ.
ನಿಮ್ಮ ನಾಡಿನ ದೈವಗಳು ಅಂತಹವೇ.
ಅವು ಧರ್ಮದ ಕ್ಷೇತ್ರಪಾಲಕರು.
ಧರ್ಮದ ಕ್ಷೇತ್ರ ಪಾಲಕರು.
ಪಂಜುರ್ಲಿಯ ಕಥೆಯು ಈ ತತ್ವದ ಅತ್ಯುತ್ತಮ ಉದಾಹರಣೆ ಎಂದು ಹೇಳಿದಾಗ ಋಷಿ ವರ್ಧಮಾನರು, ಕೃಷ್ಣ, ಆ ಲೀಲೆಯನ್ನು ವಿಸ್ತರಿಸು, ನನ್ನ ಜ್ಞಾನದ ಪಾತ್ರೆಯನ್ನು ತುಂಬಿಸು ಎಂದಾಗ ಭಗವಾನ್ ಶ್ರೀಕೃಷ್ಣನು ಜ್ಞಾನದ ಬುತ್ತಿ ಬಿಚ್ಚುತ್ತಿರುವಂತೆ, ಕೇಳಿ ಋಷಿಗಳೇ, ಇದು ಆರಂಭವಾದದ್ದು ಕೈಲಾಸದಲ್ಲಿ, ಪ್ರಕೃತಿ ಮತ್ತು ಪುರುಷರ ನಡುವಿನ ಒಂದು ದಿವ್ಯ ಸಂವಾದದಂತೆ.
ಪಂಜುರ್ಲಿಯ ಕಥೆಯು ಈ ತತ್ವದ ಉತ್ತಮ ಉದಾಹರಣೆ ಹೇಳಿದಾಗ ಋಷಿ ವರ್ಧಮಾನರು, ಕೃಷ್ಣ, ಆ ಲೀಲೆಯನ್ನು ವಿಸ್ತರಿಸು, ನನ್ನ ಜ್ಞಾನದ ಪಾತ್ರೆಯನ್ನು ಎಂದಾಗ ಭಗವಾನ್ ಶ್ರೀಕೃಷ್ಣನು ಜ್ಞಾನದ ಬುದ್ಧಿ ಹೆಚ್ಚುತ್ತಿರುವಂತೆ, ಕೇಳಿ ಋಷಿಗಳೇ, ಇದು ಆರಂಭವಾದ ಕೈಲಾಸದಲ್ಲಿ ಪ್ರಕೃತಿ ಪುರುಷರ ನಡುವಿನ ದಿವ್ಯ ಸಂವಾದದಂತೆ.
ಜಗನ್ಮಾತೆ ಪಾರ್ವತಿಯು ಪ್ರಕೃತಿಯ ಪ್ರತೀಕ.
ಜಗನ್ಮಾತೆ ಪಾರ್ವತಿಯು ಪ್ರಕೃತಿಯ ಪ್ರತೀಕ.
ಅವಳಲ್ಲಿ ಮಾತೃತ್ವ, ಮಮಕಾರ, ಕರುಣೆ ಅಪಾರ.
ಕರುಣೆ ಅಪಾರ.
ಆಕಸ್ಮಿಕವಾಗಿ ಕಂಡ ಹಂದಿಮರಿಯ ಮೇಲೆ ಅವಳಿಗೆ ಮೂಡಿದ ಪ್ರೀತಿಯ ಸಹಜತೆ ಪ್ರಕೃತಿಯು ತನ್ನ ಪ್ರತಿಯೊಂದು ಸೃಷ್ಟಿಯ ಮೇಲೂ ಇಡುವ ವಾತ್ಸಲ್ಯದ ಸಂಕೇತ.
ಆಕಸ್ಮಿಕವಾಗಿ ಅವಳಿಗೆ ಮೂಡಿದ ಸಹಜತೆ ತನ್ನ ಸೃಷ್ಟಿಯ ವಾತ್ಸಲ್ಯದ ಸಂಕೇತ.
ಆದರೆ ಆ ಹಂದಿಯು ಬೆಳೆದಂತೆ ತನ್ನ ಮೂಲ ಸ್ವಭಾವವನ್ನೇ ಪ್ರಕಟಿಸಿತು.
ಆ ಹಂದಿಯು ಬೆಳೆದಂತೆ ತನ್ನ ಮೂಲ ಸ್ವಭಾವವನ್ನೇ ಪ್ರಕಟಿಸಿತು.
ವರಹದ ಸ್ವಭಾವವೇ ಧ್ವಂಸ ಮತ್ತು ಶಕ್ತಿ ಪ್ರದರ್ಶನ.
ವರಹದ ಸ್ವಭಾವವೇ ಧ್ವಂಸ ಮತ್ತು ಶಕ್ತಿ ಪ್ರದರ್ಶನ.
ಅದು ಶಿವನ ಉದ್ಯಾನವನ್ನು ನಾಶ ಮಾಡಿದ್ದು ಕೇವಲ ಚೇಷ್ಟೆಯಲ್ಲ, ಅದು ತಮೋಗುಣದ ಅನಿಯಂತ್ರಿತ ಪ್ರಕಟಣೆ.
ಶಿವನ ನಾಶ ಮಾಡಿದ ಕೇವಲ ಚೇಷ್ಟೆ, ತಮೋಗುಣದ ಅನಿಯಂತ್ರಿತ ಪ್ರಕಟಣೆ.
ಆಗ ಪುರುಷ ಸ್ವರೂಪಿಯಾದ ಲಯಕಾರಕನಾದ ಶಿವನು ಮಧ್ಯಪ್ರವೇಶಿಸಬೇಕಾಯಿತು.
ಆಗ ಪುರುಷ ಸ್ವರೂಪಿಯಾದ ಲಯಕಾರಕನಾದ ಶಿವನು ಮಧ್ಯ ಪ್ರವೇಶಿಸಬೇಕಾಯಿತು.
ಜಗತ್ತಿನ ಸಮತೋಲನಕ್ಕಾಗಿ ಆ ಶಕ್ತಿಯನ್ನು ಅವನು ಸಂಹರಿಸಿದನು.
ಸಮತೋಲನಕ್ಕಾಗಿ ಆ ಶಕ್ತಿ ಸಂಹರಿಸಿದನು.
ಇದು ಧರ್ಮದ ನಿಯಮ.
ಇದು ಧರ್ಮದ ನಿಯಮ.
ಆದರೆ ಪ್ರಕೃತಿಯಾದ ಪಾರ್ವತಿಯ ದುಃಖವು ಪುರುಷನನ್ನು ಕರಗಿಸಿತು.
ಆದರೆ ಪ್ರಕೃತಿಯಾದ ಪಾರ್ವತಿಯ ದುಃಖ ಪುರುಷನನ್ನು ಕರಗಿಸಿತು.
ಆಗ ಶಿವನು ಮಾಡಿದ ಲೀಲೆಯೇ ಪಂಜುರ್ಲಿಯ ಸೃಷ್ಟಿಯ ರಹಸ್ಯ.
ಆಗ ಶಿವನು ಮಾಡಿದ ಲೀಲೆಯೇ ಪಂಚ ಸೃಷ್ಟಿಯ ರಹಸ್ಯ.
ಅವನು ಆ ಹಂದಿಗೆ ಕೇವಲ ಮರುಜೀವ ನೀಡಲಿಲ್ಲ, ಬದಲಾಗಿ ಅದರಲ್ಲಿ ಅನಿಯಂತ್ರಿತ ತಮೋಗುಣದ ಶಕ್ತಿಯನ್ನು, ರಜೋಗುಣದ ಚೈತನ್ಯವನ್ನು ತೆಗೆದುಕೊಂಡು ಅದಕ್ಕೆ ತನ್ನ ದೈವಿಕ ಸಂಕಲ್ಪವನ್ನು, ಅಂದರೆ ಧರ್ಮದ ಉದ್ದೇಶವನ್ನು ಸೇರಿಸಿದನು.
ಅವನು ಆ ಹಂದಿಗೆ ಮರುಜೀವ ನೀಡಲಿಲ್ಲ, ಬದಲಾಗಿ ಅದರಲ್ಲಿ ಅನಿಯಂತ್ರಿತ ತಮೋಗುಣದ ಶಕ್ತಿಯನ್ನು, ರಜೋಗುಣದ ಚೈತನ್ಯವನ್ನು ತೆಗೆದುಕೊಂಡು ದೈವಿಕ ಸಂಕಲ್ಪವನ್ನು, ಅಂದರೆ ಉದ್ದೇಶವನ್ನು ಸೇರಿಸಿದನು.
ಒಂದು ವಿನಾಶಕಾರಿ ಶಕ್ತಿಯನ್ನು ಒಂದು ರಕ್ಷಣಾತ್ಮಕ ಶಕ್ತಿಯಾಗಿ ಪರಿವರ್ತಿಸಿದನು.
ಒಂದು ವಿನಾಶಕಾರಿ ಶಕ್ತಿಯನ್ನು ಒಂದು ರಕ್ಷಣಾತ್ಮಕ ಶಕ್ತಿಯಾಗಿ ಪರಿವರ್ತಿಸಿದನು.
ನೋಡಿ, ಈ ಶಕ್ತಿ ನಾಶ ಮಾಡಲಾಗುವುದಿಲ್ಲ, ಕೇವಲ ಪರಿವರ್ತಿಸಬಹುದು.
ನೋಡಿ, ನಾಶ ಮಾಡಲಾಗುವುದಿಲ್ಲ, ಕೇವಲ ಪರಿವರ್ತಿಸಬಹುದು.
ಇದುವೇ ಸೃಷ್ಟಿಯ ನಿಯಮ.
ಸೃಷ್ಟಿಯ ನಿಯಮ.
ಆ ಪರಿವರ್ತಿತ ದೈವೀಕೃತ ಶಕ್ತಿಗೆ ಪಂಜುರ್ಲಿ ಎಂದು ಹೆಸರಿಟ್ಟು ನೀನು ಭೂಲೋಕದಲ್ಲಿ, ಅದರಲ್ಲೂ ಪ್ರಕೃತಿ ಮತ್ತು ಮನುಷ್ಯರ ಸಂಘರ್ಷ ಹೆಚ್ಚಾಗಿರುವ ತುಳುನಾಡಿನಲ್ಲಿ ಧರ್ಮಪಾಲಕನಾಗು ಎಂದು ಅಣತಿ ಇತ್ತನು.
ಆ ಪರಿವರ್ತನ ದೈವೀಕೃತ ಶಕ್ತಿ ಪಂಚ ಎಂದು ಭೂಲೋಕದಲ್ಲಿ, ಅದರಲ್ಲೂ ಮನುಷ್ಯರ ಸಂಘರ್ಷ ಹೆಚ್ಚಾಗಿ ತುಳುನಾಡಿನ ಧರ್ಮಪಾಲಕನಾಗು ಎಂದು ಅಣತಿ ಇತ್ತನು.
ಅಲ್ಲಿನ ರೈತರನ್ನು, ಅವರ ಬೆಳೆಯನ್ನು, ಅವರ ಸತ್ಯವನ್ನು ನೀನು ಕಾಯಬೇಕು.
ಅಲ್ಲಿನ ರೈತರನ್ನು, ಅವರ ಬೆಳೆಯನ್ನು, ಅವರ ಸತ್ಯವನ್ನು ನೀನು ಕಾಯಬೇಕು.
ನಿನಗೆ ಅವಮಾನವಾದರೆ ನೀನೇ ಶಿಕ್ಷಿಸಬೇಕು.
ನಿನಗೆ ಅವಮಾನವಾದರೆ ನೀನೇ ಶಿಕ್ಷಿಸಬೇಕು.
ಇದುವೇ ನಿನ್ನ ಧರ್ಮ.
ಇದುವೇ ನಿನ್ನ ಧರ್ಮ.
ಹೀಗೆ ಒಂದು ಉಗ್ರಶಕ್ತಿಯನ್ನು ಧರ್ಮದ ಚೌಕಟ್ಟಿಗೆ ಒಳಪಡಿಸಿ ಭೂಮಿಗೆ ಕಳುಹಿಸಲಾಯಿತು.
ಹೀಗೆ ಒಂದು ಉಗ್ರ ಶಕ್ತಿಯನ್ನು ಧರ್ಮದ ಚೌಕಟ್ಟಿಗೆ ಒಳಪಡಿಸಿ ಭೂಮಿಗೆ ಕಳುಹಿಸಲಾಯಿತು.
ಋಷಿ ವರ್ಧಮಾನರ ಮುಖದಲ್ಲಿ ಆಶ್ಚರ್ಯ ಮತ್ತು ಜ್ಞಾನೋದಯದ ಹೊಳಪು ಮೂಡಿತು.
ಋಷಿ ವರ್ಧಮಾನರ ಆಶ್ಚರ್ಯ ಜ್ಞಾನೋದಯದ ಹೊಳಪು ಮೂಡಿತು.
ಅದೇ ಉತ್ಸಾಹದಲ್ಲಿ ಋಷಿ ವರ್ಧಮಾನರು, ಅದ್ಭುತ ಮಾಧವ, ಹಾಗಾದರೆ ಕೋಲದಲ್ಲಿನ ಆವೇಶ, ನರ್ತನ, ರಕ್ತಾಹಾರ ಇವೆಲ್ಲವೂ ಆ ಮೂಲ ಶಕ್ತಿಯ ಪ್ರಕಟಣೆಗಳೇ ಎಂದಾಗ ಭಗವಾನ್ ಶ್ರೀಕೃಷ್ಣನು ನಿಖರವಾಗಿ, ಋಷಿಗಳೇ, ಕೋಲ ಎನ್ನುವುದು ಆ ದೈವಿಕ ಪರಿವರ್ತನೆಯ ಪುನರಾವರ್ತನೆ.
ಅದೇ ಉತ್ಸಾಹದಲ್ಲಿ ಋಷಿ ವರ್ಧಮಾನರು, ಅದ್ಭುತ ಮಾಧವ, ಹಾಗಾದರೆ ಕೋಲದಲ್ಲಿನ ಆವೇಶ, ನರ್ತನ, ರಕ್ತಾಹಾರ ಇವೆಲ್ಲವೂ ಆ ಮೂಲ ಪ್ರಕಟಣೆಗಳೇ ಎಂದಾಗ ಭಗವಾನ್ ಶ್ರೀಕೃಷ್ಣನು ನಿಖರವಾಗಿ, ಋಷಿಗಳೇ, ಕೋಲ ಎನ್ನುವುದು ಆ ದೈವಿಕ ಪರಿವರ್ತನೆ, ಪುನರಾವರ್ತನೆ.
ದೈವ ನರ್ತಕನ ವ್ರತವು ತನ್ನ ದೇಹವೆಂಬ ಪಾತ್ರೆಯನ್ನು ಆ ಉಗ್ರಶಕ್ತಿಯನ್ನು ಸ್ವೀಕರಿಸಲು ಪವಿತ್ರಗೊಳಿಸುವ ಸಾಧನೆ.
ದೈವದ ತನ್ನ ಪಾತ್ರೆಯನ್ನು ಸ್ವೀಕರಿಸಲು ಪವಿತ್ರಗೊಳಿಸುವ ಸಾಧನ.
ಪಾಡ್ದನಗಳು ಕೇವಲ ಕಥೆಯಲ್ಲ, ಅವು ಆ ದೈವದ ಮೂಲ ಚೈತನ್ಯವನ್ನು ಆವಾಹನೆ ಮಾಡುವ ಮಂತ್ರಸ್ವರೂಪಿ ಗೀತೆಗಳು.
ಪಾಡ್ದನಗಳು ಕೇವಲ ಕಥೆಯಲ್ಲ, ಆ ದೈವದ ಮೂಲ ಚೈತನ್ಯ ಆವಾಹನೆ ಮಾಡುವ ಮಂತ್ರಸ್ವರೂಪಿ ಗೀತೆಗಳು.
ಆವೇಶದ ನರ್ತನವು ಆ ಶಕ್ತಿಯ ಅನಿಯಂತ್ರಿತ ಮೂಲದ ಸ್ವಭಾವ ಮತ್ತು ನಂತರ ಧರ್ಮಕ್ಕೆ ಬದ್ಧವಾದ ದೈವಿಕ ಶಕ್ತಿಯ ಪ್ರದರ್ಶನ.
ಆವೇಶದ ನರ್ತನವು ಆ ಶಕ್ತಿಯ ಅನಿಯಂತ್ರಿತ ಮೂಲದ ಸ್ವಭಾವ ಮತ್ತು ನಂತರ ಧರ್ಮಕ್ಕೆ ದೈವಿಕ ಶಕ್ತಿಯ ಪ್ರದರ್ಶನ.
ರಕ್ತಾಹಾರವು ಪ್ರಕೃತಿಯ ಮೂಲಭೂತವಾದ ಸೃಷ್ಟಿ ಲಯದ ಚಕ್ರಕ್ಕೆ, ಅಂದರೆ ಜೀವದಾನ ಮತ್ತು ಜೀವ ಸ್ವೀಕಾರಕ್ಕೆ ನೀಡುವ ಗೌರವ.
ರಕ್ತಾಹಾರವು ಪ್ರಕೃತಿಯ ಮೂಲಭೂತವಾದ ಲಯದ ಚಕ್ರಕ್ಕೆ ಜೀವದಾನ ಮತ್ತು ಜೀವ ಸ್ವೀಕಾರ ನೀಡುವ ಗೌರವ.
ಅದು ಭೂಮಿಯೊಂದಿಗೆ ಆ ದೈವಕ್ಕಿರುವ ಕರುಳಬಳ್ಳಿಯ ಸಂಬಂಧದ ಸಂಕೇತ.
ಭೂಮಿಯೊಂದಿಗೆ ಆ ದೈವಕ್ಕಿರುವ ಕರುಳಬಳ್ಳಿಯ ಸಂಬಂಧದ ಸಂಕೇತ.
ಕೊನೆಗೆ ದೈವವು ನೀಡುವ ನುಡಿಗಟ್ಟು ಪರಿವರ್ತಿತವಾದ ಆ ಶಕ್ತಿಯು ಈಗ ಸಂಪೂರ್ಣವಾಗಿ ಧರ್ಮದ ನಿಯಂತ್ರಣದಲ್ಲಿದೆ ಎಂಬುದರ ದೃಷ್ಟಾಂತ ಸಂಕೇತ.
ಕೊನೆಗೆ ದೈವ ನೀಡುವ ನುಡಿಗಟ್ಟು ಪರಿವರ್ತಿತವಾದ ಆ ಶಕ್ತಿಯು ಈಗ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿದೆ ಎಂಬುದು ದೃಷ್ಟಾಂತ ಸಂಕೇತ.
ಅದು ನ್ಯಾಯ ಮತ್ತು ಸತ್ಯದ ಮಾತು.
ಅದು ನ್ಯಾಯ ಮತ್ತು ಸತ್ಯದ ಮಾತು.
ಹಾಗಾಗಿ ಋಷಿ ವರ್ಧಮಾನರೇ, ನಿಮ್ಮ ತುಳುನಾಡಿನ ದೈವಾರಾಧನೆಯು ವೇದ ಮಾರ್ಗಕ್ಕೆ ವಿರೋಧವಾದದ್ದಲ್ಲ.
ಹಾಗಾಗಿ ಋಷಿ ವರ್ಧಮಾನರೇ, ತುಳುನಾಡಿನ ದೈವಾರಾಧನೆ ವೇದ ಮಾರ್ಗಕ್ಕೆ ವಿರೋಧವಾದದ್ದು.
ಅದು ಅದೇ ಸನಾತನ ಧರ್ಮದ ಇನ್ನೊಂದು ಮುಖ.
ಅದೇ ಸನಾತನ ಧರ್ಮದ ಇನ್ನೊಂದು ಮುಖ.
ಒಂದು ಬೇರು ಒಂದು ಪ್ರಕೃತಿಯ ಉಗ್ರ ಶಕ್ತಿಗಳನ್ನು ನಿರಾಕರಿಸುವುದಿಲ್ಲ.
ಒಂದು ಬೇರು ಒಂದು ಪ್ರಕೃತಿಯ ಉಗ್ರಶಕ್ತಿ ನಿರಾಕರಿಸುವುದಿಲ್ಲ.
ಬದಲಿಗೆ ಅವುಗಳಿಗೂ ಒಂದು ದೈವಿಕ ಸ್ಥಾನಮಾನ ನೀಡಿ ಪೂಜಿಸಿ ಅವುಗಳನ್ನು ಧರ್ಮದ ಪರಿಪಾಲನೆಗೆ ಬಳಸಿಕೊಳ್ಳುವ ಮಹಾತಂತ್ರ.
ಬದಲಿಗೆ ಅವುಗಳಿಗೂ ಒಂದು ದೈವಿಕ ಸ್ಥಾನಮಾನ ನೀಡಿ ಪೂಜಿಸಿ ಅವುಗಳನ್ನು ಧರ್ಮದ ಪರಿಪಾಲನೆ ಬಳಸಿಕೊಳ್ಳುವ ಮಹಾತಂತ್ರ.
ಇದುವೇ ಸಾಮಾನ್ಯ ಜನರಿಗೆ ಧರ್ಮವನ್ನು, ನ್ಯಾಯವನ್ನು ಅವರದ್ದೇ ಭಾಷೆಯಲ್ಲಿ ತಿಳಿಸುವ ಒಂದು ಸರಳ ಮತ್ತು ಶಕ್ತಿಯುತ ಮಾರ್ಗ.
ಇದುವೇ ಸಾಮಾನ್ಯ ಜನರಿಗೆ ಧರ್ಮವನ್ನು, ನ್ಯಾಯವನ್ನು ಅವರದ್ದೇ ಭಾಷೆಯಲ್ಲಿ ಒಂದು ಸರಳ ಶಕ್ತಿಯುತ ಮಾರ್ಗ.
ಈ ಮಾತುಗಳನ್ನು ಕೇಳಿ ಋಷಿ ವರ್ಧಮಾನರ ಸರ್ವ ಸಂದೇಹಗಳು ನಿವಾರಣೆಯಾದವು.
ಈ ಮಾತುಗಳನ್ನು ಕೇಳಿ ಋಷಿ ಸರ್ವ ನಿವಾರಣೆಯಾದವು.
ಅವರ ಕಣ್ಣುಗಳಿಂದ ಆನಂದ ಬಾಷ್ಪ ಸುರಿಯಿತು.
ಅವರ ಕಣ್ಣುಗಳಿಂದ ಆನಂದ ಬಾಷ್ಪ ಸುರಿಯಿತು.
ಅವರು ಭಗವಾನ್ ಶ್ರೀಕೃಷ್ಣನ ಪಾದಗಳ ಮೇಲೆ ಬಿದ್ದು, ಹೇ ಕೃಷ್ಣ ಪರಮಾತ್ಮ, ಇಂದು ನನ್ನ ಜ್ಞಾನದ ಚಕ್ಷುವನ್ನೇ ತೆರೆದೆ.
ಅವರು ಭಗವಾನ್ ಪಾದಗಳ ಮೇಲೆ ಬಿದ್ದು, ಕೃಷ್ಣ ಪರಮಾತ್ಮ, ನನ್ನ ಜ್ಞಾನದ ಧರ್ಮದ ಸೂಕ್ಷ್ಮತೆಯನ್ನು, ಅದರ ವೈವಿಧ್ಯತೆಯ ಏಕತೆಯನ್ನು ಮನದಟ್ಟು ಮಾಡಿದೆ.
ಧರ್ಮದ ಸೂಕ್ಷ್ಮತೆಯನ್ನು, ಅದರ ವೈವಿಧ್ಯತೆಯಲ್ಲಿನ ಏಕತೆಯನ್ನು ನನಗೆ ಮನದಟ್ಟು ಮಾಡಿದೆ. ಪಂಜುರ್ಲಿಯು ಕೇವಲ ಒಂದು ದೈವವಲ್ಲ, ಅದು ಪ್ರಕೃತಿಯ ಶಕ್ತಿಯನ್ನು ಧರ್ಮದೆಡೆಗೆ ಪರಿವರ್ತಿಸಬಹುದಾದ ಸನಾತನ ತತ್ವದ ಜೀವಂತ ಸಾಕ್ಷಿ.
ಪಂಜುರ್ಲಿ ಕೇವಲ ಒಂದು ದೈವವಲ್ಲ, ಅದು ಪ್ರಕೃತಿಯನ್ನು ಧರ್ಮದೆಡೆಗೆ ಪರಿವರ್ತಿಸಬಹುದಾದ ಸನಾತನ ಜೀವಂತ.
ಈ ಜ್ಞಾನಕ್ಕಾಗಿ ನಾನು ನಿನಗೆ ಚಿರಋಣಿ.
ಈ ಜ್ಞಾನಕ್ಕಾಗಿ ನಾನು ನಿನಗೆ ಚಿರಋಣಿ.
ಆಗ ಭಗವಾನ್ ಶ್ರೀಕೃಷ್ಣನು, ತಥಾಸ್ತು, ಈ ಜ್ಞಾನವು ನಿನ್ನ ಮೂಲಕ ಈ ಪುಣ್ಯಭೂಮಿಯಲ್ಲಿ ಸದಾ ಬೆಳಗುತ್ತಿರಲಿ.
ಆಗ ಭಗವಾನ್ ಶ್ರೀಕೃಷ್ಣನು ತಥಾಸ್ತು, ಈ ಜ್ಞಾನ ನಿನ್ನ ಮೂಲಕ ಪುಣ್ಯ ಭೂಮಿ ಸದಾ ಬೆಳಗುತ್ತಿರಲಿ.
ಎಲ್ಲಿಯವರೆಗೆ ನಿಮ್ಮ ಜನರು ಸತ್ಯ, ನ್ಯಾಯ ಮತ್ತು ನಂಬಿಕೆಗೆ ಬದ್ಧರಾಗಿರುತ್ತಾರೋ ಅಲ್ಲಿಯವರೆಗೆ ಈ ದೈವಗಳು ಅವರನ್ನು ಕಣ್ಣಿನ ರೆಪ್ಪೆಯಂತೆ ಕಾಯುತ್ತವೆ ಎಂದು ಹೇಳಿ ಭಗವಾನ್ ಶ್ರೀಕೃಷ್ಣನು ಮಂದಹಾಸ ಬೀರುತ್ತಾ ಅಲ್ಲಿಂದ ಅಂತರ್ಧಾನನಾದನು.
ಎಲ್ಲಿಯವರೆಗೆ ನಿಮ್ಮ ಜನರು ಸತ್ಯ, ನ್ಯಾಯ ಮತ್ತು ನಂಬಿಕೆಗೆ ಬದ್ಧರಾಗಿರುತ್ತಾರೆ, ಅಲ್ಲಿಯವರೆಗೆ ಈ ದೈವಗಳು ಅವರನ್ನು ಕಣ್ಣಿನ ರೆಪ್ಪೆಯಂತೆ ಕಾಯುತ್ತವೆ ಎಂದು ಹೇಳಿ ಭಗವಾನ್ ಶ್ರೀ ಮಂದಹಾಸ ಬೀರುತ್ತಾ ಅಲ್ಲಿ ಅಂತರ್ಧಾನ.
ನದಿಯ ತಟದಲ್ಲಿ ಜ್ಞಾನೋದಯದ ಪರಮ ಶಾಂತಿಯಲ್ಲಿ ಋಷಿ ವರ್ಧಮಾನರು ಮೌನಕ್ಕೆ ಜಾರಿದರು.
ನದಿಯ ತಟದಲ್ಲಿ ಜ್ಞಾನೋದಯದ ಪರಮ ಶಾಂತಿ ಮೌನಕ್ಕೆ ಜಾರಿದರು.
ಸ್ನೇಹಿತರೆ, ಪಂಜುರ್ಲಿಯ ಈ ಕಥನದ ಸ್ವಾರಸ್ಯವನ್ನಾಲಿಸಿದ ನಿಮಗೆಲ್ಲ ಆ ದೈವವು ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ ಎಂದು ಹಾರೈಸುತ್ತಾ, ಇಂತಹ ದೈವಿಕ ಜ್ಞಾನಾಮೃತಕ್ಕಾಗಿ MJ Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ನಿಮಗಿಷ್ಟವಾದ ದೇವರ ನಾಮವನ್ನು ಕಮೆಂಟ್ ಮಾಡುವಿರಾಗಿ ಆಶಿಸುತ್ತಾ, ಮುಂದಿನ ಮತ್ತೊಂದು ಸ್ವಾರಸ್ಯಕರ ವಿಡಿಯೋದಲ್ಲಿ ಸಿಗೋಣ.
ಸ್ನೇಹಿತರೆ, ಪಂಜುರ್ಲಿಯ ಈ ಸ್ವಾರಸ್ಯವನ್ನು ಆಲಿಸಿದ ಆ ದೈವವು ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ ಎಂದು ಹಾರೈಸುತ್ತಾ, ಇಂತಹ ದೈವಿಕ ಜ್ಞಾನಾಮೃತಕ್ಕಾಗಿ Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ನಿಮಗಿಷ್ಟವಾದ ನಾಮವನ್ನು ಕಮೆಂಟ್ ಮಾಡುವುದಾಗಿ ಆಶಿಸುತ್ತಾ, ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು.
ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರಗಳು.
ನಮಸ್ಕಾರ.